ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ನನ್ನ ಹೆಸರು ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿಯ ರಾಜ್ಯಾಧ್ಯಕ್ಷರಂತ ಬಿ ನರಸಪ್ಪ ದಂಡೋರ್ ಅಂತೇಳಿ. ಈಗಾಗಲೇ ಕರ್ನಾಟಕ ಸರ್ಕಾರ ಸಾವಿರದ ಒಂಬೈನೂರ ತೊಂಬತ್ತೇಳರಿಂದ ಪ್ರಾರಂಭ ಆಗಿದೆ ನಮ್ಮ ಹೋರಾಟ. ಅಲ್ಲಿಂದ ಇಲ್ಲಿವರೆಗೂ ಕೂಡ ಸರ್ಕಾರಗಳು ಮೀನಾಮೇಷ ಎಣಿಸುತ್ತಾ ಉದ್ದೇಶಪೂರ್ವಕವಾಗಿ ಒಳ ಮೀಸಲಾತಿ ಜಾರಿ ಮಾಡದೆ ಮಲ್ತಾಯಿ ಧೋರಣೆಯನ್ನು ಅನುಸರಿಸ್ತಾ ಇದ್ದಾರೆ. ಒಂದು ಭಾಗ. ಇವತ್ತು ಆಗಸ್ಟ್ ಒಂದರಂದು ಸುಪ್ರೀಂ ಕೋರ್ಟ್ ತೀರ್ಪು ಏನು ಆದೇಶದಂತೆ ಆಯಾ ರಾಜ್ಯ ಸರ್ಕಾರಗಳಿಗೆ ಒಳ ಮೀಸಲಾತಿ ಜಾರಿ ಮಾಡಬಹುದು ಅಂತೇಳಿ ಆದೇಶ ಹೊರಡಿಸಿರುವ ಹೊರಡಿಸಿರುವಂತಹ ಸುಪ್ರೀಂ ಕೋರ್ಟ್ ಸರ್ವೋಚ್ಚ ನ್ಯಾಯಾಲಯ ಸರ್ವೋಚ್ಚ ನ್ಯಾಯಾಲಯ ಕೊಟ್ಟಂತ ತೀರ್ಪನ್ನು ಕೂಡ ಇವತ್ತು ಧಿಕ್ಕರಿಸಿ ಇವರಿಗೆ ಕಾನೂನಿನ ಅರಿವಿಲ್ಲದೆ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು ನಡ್ಕೊಳ್ತಾ ಇದ್ದಾರೆ. ಇದು ಎಲ್ಲೋ ನಮ್ಮ ಕಡೆಗೆ ಅನ್ಯಾಯವನ್ನು ಮಾ- ಮಾಡ್ತಾ ಇದ್ದಾರೆ ಅನ್ನೋದು ನಮ್ಮ ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರಿಗೆ ನಾವು ಹಲವಾರು ಸಲ ಮನವಿಯನ್ನು ಸಲ್ಲಿಸಿದ್ವಿ. ಈಗಾಗಲೇ ಕಾಟಾಚಾರಕ್ಕಾಗಿ ನಾಗ ನಾಗಮೋಹನ್ ದಾಸ್ ಆಯೋಗ ರಚನೆ ಮಾಡಿ ಎರಡು ತಿಂಗಳ ಒಳಗಡೆ ನಾವು ದತ್ತಾಂಶವನ್ನು ಕಲೆಕ್ಟ್ ಮಾಡ್ತೀವಿ, ಎಂಪಿರಿಕಲ್ ಡಾಟಾವನ್ನು ಕಲೆಕ್ಟ್ ಮಾಡ್ತೀವಿ ಅಂತ ಹೇಳಿ ಕಾಲಹರಣ ಮಾಡ್ತಾ ಇದ್ದಾರೆ. ಉದ್ದೇಶಪೂರ್ವಕವಾಗಿ ಟೈಮ್ ಪಾಸ್ ಅನ್ನು ಮಾಡ್ತಾ ಇದ್ದಾರೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಸಚಿವ ಸಂಪುಟ. ಹಾಗಾಗಿ ಇವತ್ತು ನಾವು ಸನ್ಮಾನ್ಯ ಶ್ರೀ ಮಂದಕೃಷ್ಣ ಮಾದಿಗಣ್ಣವರ ನಾಯಕತ್ವದಲ್ಲಿ ದಕ್ಷಿಣ ಭಾರತದಲ್ಲಿರುವಂತಹ ನಮ್ಮ ಕರ್ನಾಟಕ ರಾಜ್ಯ ಮಂದಕೃಷ್ಣ ಅವರ ಆದೇಶದಂತೆ ಇವತ್ತು ನಾವು ಈ ಒಂದು ಧರಣಿ ಸತ್ಯಾಗ್ರಹವನ್ನು, ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದೀವಿ. ಸುದೀರ್ಘ ಮೂವತ್ತು ವರ್ಷಗಳ ಹೋರಾಟವನ್ನು ಇವತ್ತು ಆಳುವಂತಹ ಸರ್ಕಾರ, ಈ ಸರ್ಕಾರದಲ್ಲಿ ಬಲಡ್ರ ಸಚಿವರುಗಳಾದ ಛಲವಾದಿ ಸಚಿವರುಗಳು ಜಿ ಪರಮೇಶ್ವರ್ ಆಗಿರ್ಬೋದು, ಮಹದೇವಪ್ಪನವರಾಗಿರ್ಬೋದು, ಮತ್ತು ಪ್ರಿಯಾಂಕ್ ಖರ್ಗೆ ಆಗಿರೋ ಆಗಿರ್ಬೋದು, ಒಳ ಮೀಸಲಾತಿ ಜಾರಿ ಮಾಡಬಾರ್ದು ಅಂತೇಳಿ ಅಡ್ಡಗಾಲನ್ನು ಹಾಕ್ತಾ ಇದ್ದಾರೆ. ಅದಕ್ಕೆ ಮಾದಿಗರು ಸುಮ್ಮನೆ ಕೂತ್ಕೊಳ್ಳಕ್ ಆಗೋದಿಲ್ಲ. ಮಾದಿಗರು ಈಗಾಗಲೇ ಬೀದಿಗೆ ಬಂದು ಹೋರಾಟ ಮಾಡಿ ಸದಾಶಿವ ಆಯೋಗದ ವರದಿಯನ್ನು ಅಂಕಿ ಸಂಖ್ಯೆ ಆಧಾರದ ಮೇಲೆ ಒಳ ಮೀಸಲಾತಿ ಕೊಡ್ಬೇಕಂತೇಳಿ ಹೋರಾಟವನ್ನು ಸುದೀರ್ಘ ಮೂವತ್ತು ವರ್ಷಗಳು ಮಾಡ್ಕೊಂಡು ಬಂದಿದ್ದೀವಿ. ಇವತ್ತು ಸದಾಶಿವ ಆಯೋಗದ ವರದಿ ಕೊಟ್ಟಂತ ವರದಿಯಲ್ಲಿ ನಮ್ಮ ಪಾಲು ಆರು ಪರ್ಸೆಂಟ್ ಬರಬೇಕಾಗಿತ್ತು. ಒಲಿ ಒಲಿಯರಿಗೆ ಐದು ಪರ್ಸೆಂಟ್, ಒಡ್ರಲಮ್ಮನಿಗೆ ಮೂರು ಪರ್ಸೆಂಟ್, ಕಟ್ಟೆಕರಿಗಿರುವ ಸಮಾಜ ಒಂದು ಪರ್ಸೆಂಟ್. ಆದ್ರೂ ಇಲ್ಲಿವರೆಗೂ ಕೂಡ ಕಾಂಗ್ರೆಸ್ ಸರ್ಕಾರ ಉದ್ದೇಶಪೂರ್ವಕವಾಗಿ ಸುಳ್ಳು ಹೇಳ್ತಾ ಬಂತಾ ಇದ್ದಾರೆ. ವೋಟ್ ಬ್ಯಾಂಕ್ ಮಾಡ್ಕೊಂಡಿದ್ದಾರೆ ಕಾಂಗ್ರೆಸ್ನವರು. ಅದಕ್ಕೆ ನಾವು ಇವತ್ತು ಕಾಂಗ್ರೆಸ್ ಸರ್ಕಾರ ವಿರುದ್ಧವೇ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹವನ್ನು ಮಾಡ್ತಾ ಇದ್ದೀವಿ. ಇವತ್ತು ಒಂದು ದಿನ ನಾವು ಉಪವಾಸ ಸತ್ಯಾಗ್ರಹವನ್ನು ಕೂಡ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಹಂತ ಹಂತವಾಗಿ ವಿಭಿನ್ನವಾದಂತಹ ಹೋರಾಟಗಳನ್ನು ಮಾಡ್ತೀವಿ ಇನ್ನು ಮುಂದೆ. ಇವತ್ತಿನ ಒಂದು ಹೋರಾಟಕ್ಕೆ ಇಡೀ ನನ್ನ ಸಮುದಾಯ ಎಲ್ಲಾ ಜಿಲ್ಲೆಗಳಿಂದ ಬರ್ತಾ ಇದ್ದಾರೆ. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ನೀವು ಈಗಾಗಲೇ ಸೆಷನ್ ಸ್ಟಾರ್ಟ್ ಆಗಿದೆ.
ಬಜೆಟ್ ಸೆಷನ್ ಅಲ್ಲಿ ಕೂಡ S C P T S P ಹಣವನ್ನು ದುರ್ಬಳಕೆ ಮಾಡ್ತಾ ಇದ್ರಿ, ನೀವು ಗ್ಯಾರಂಟಿಗಳಿಗೆ ಬಳಸ್ಕೊಳ್ತಾ ಇದ್ರಿ. ಇದು ನಿಮಗೆ ತಾಕತ್ತು, ದಮ್ಮು, ಧೈರ್ಯ ಇದ್ರೆ ಲಿಂಗಾಯತ ಕಮಿಟಿಯಲ್ಲಿರುವಂತಹ ಲಿಂಗಾಯತ ಸಮುದಾಯದಲ್ಲಿರುವಂತಹ ಹಣವನ್ನು ಮುಟ್ಟಿ ನೋಡಿ. ಯಾಕಂದ್ರೆ ದಲಿತರು ಅಂದ್ರೆ ಅಷ್ಟು ಸಣ್ಣತನದಲ್ಲಿ ನೋಡ್ತಾ ಇದ್ರಿ. ಇದಕ್ಕೆ ಮುಂದಿನ ದಿನಗಳಲ್ಲಿ ನಿಮಗೆ ತಕ್ಕ ಪಾಠ ಮಾದಿಗರು ನಾವು ಒಂದಾಗಿ ನಿಮ್ಗೆ ಕಲಿಸ್ಬೇಕಾಗ್ತದೆ. ಯಾಕಂತಂದ್ರೆ ಇವತ್ತು ಕಳೆದ ಕಳೆದ ತಾವೇನು ಅಧಿಕಾರಕ್ಕೆ ಬಂದ ನಂತರ ಗ್ಯಾರಂಟಿಗಳಿಗೆ ಅಂತ ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿಗಳನ್ನು ವೆಚ್ಚ ಮಾಡಿ ಇಡೀ ಅಭಿವೃದ್ಧಿ ಕುಂಠಿತ ಆಗಿದೆ, ಸಾಮಾಜಿಕ ನ್ಯಾಯ ಸಿಗ್ತಾ ಇಲ್ಲ. ಉದ್ದೇಶಪೂರ್ವಕ ಗ್ಯಾರಂಟಿಗಳಿಗೆ ಕೊಟ್ಟು ಇವತ್ತು ದಿವಾಳಾಗಿದೆ ಕರ್ನಾಟಕ ರಾಜ್ಯದಲ್ಲಿ. ಹಾಗಾಗಿ ನಮ್ಮ ಎಸ್ ಸಿ ವರ್ಗೀಕರಣ ಒಳ ಮೀಸಲಾತಿ ಜಾರಿ ಆಗಬೇಕು. ಆಗದೆ ಇದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಕುರ್ಚಿ ಖಾಲಿ ಮಾಡುವವರೆಗೂ ನಮ್ಮ ಹೋರಾಟ ನಿಲ್ಲುವುದಿಲ್ಲ. ಹಂತ ಹಂತವಾಗಿ ಜಿಲ್ಲೆ ಜಿಲ್ಲೆಗಳನ್ನು ಬಂದು ಕಾಲಗಳು ಕೊಡ್ತೀವಿ, ದೊಡ್ಡ ಮಟ್ಟದಲ್ಲಿ ಉಗ್ರ ಹೋರಾಟಗಳು ಮಾಡ್ತಿದ್ವಿ. ಇವತ್ತು ಸಾಂಕೇತಿಕವಾಗಿ ಅನಿರ್ದಿಷ್ಟ ಸತ್ಯಾಗ್ರಹವನ್ನ ನಮ್ಮ ನಮ್ಮ ಬೆಂಗಳೂರು ನಗರದ ಜಿಲ್ಲಾಧ್ಯಕ್ಷರು ತಿರ್ಲೋಕ್ ಚಂದರ್ ನಾಯಕತ್ವದಲ್ಲಿ, ಇಡೀ ರಾಜ್ಯ ಸಮಿತಿಯ ನಾಯಕತ್ವದ ನಾಯಕತ್ವದಲ್ಲಿ ಇವತ್ತು ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಇದು ಹೋರಾಟ ಇವತ್ತೊಂದಲ್ಲ ಸ್ವಾಮಿ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ನಿಮಗೆ ಎರಡು ನಾಲಿಗಿದೆ. ಒಂದು ನಾಲಿಗೆಯಿಂದ ರಾಯಚೂರಲ್ಲಿ ಏನ್ ಹೇಳಿದ್ರಿ? ಯಾವುದೇ ಬ್ಯಾಕ್ಲಾಗ್ ಹುದ್ದೆಗಳು ತುಂಬುವುದಿಲ್ಲ, ಯಾವುದೇ ನೋಟಿಫಿಕೇಶನ್ ಜಾರಿ ಮಾಡುವುದಿಲ್ಲ ಅಂತ ಹೇಳಿದ್ರಿ. ಅಲ್ಲಿಂದ ಇಲ್ಲಿ ಬಂದು ಮತ್ತೆ ನಿಮ್ ಕೆಲಸ ಹಾಗೆ ನೋಟಿಫಿಕೇಶನ್ ಜಾರಿ ಮಾಡಿದ್ರಿ, ಬ್ಯಾಕ್ಲಾಗ್ ಹುದ್ದೆಗಳು ತುಂಬ್ತಾ ಇದ್ರಿ. ನಿಮ್ಗೆ ನಾಚಿಕೆ ಮಾನ ಮರದಿದೆಯನ್ರಿ? ಅರೆ, ಸುಪ್ರೀಂ ಕೋರ್ಟ್ ಏನ್ ಹೇಳ್ತಾ ಇದೆ? ಒಳ ಮೀಸಲಾತಿ ಜಾರಿ ಮಾಡಿದ ನಂತರನೇ ಈ ಒಂದು ಉದ್ಯೋಗಗಳ ನೇಮಕಾತವನ್ನು ಅಧಿಸೂಚನೆ ಹೊರಡಿಸಿ ಅಂತ ಹೇಳಿದ್ದಾರೆ. ಅರೆ, ನಿಮ್ಮ ಮನಸ್ಸು ಬಂದಂಗೆ ಸರ್ಕಾರ ನಡೆಸ್ತಾ ಇದ್ದೀರಾ? ಇವತ್ತು ಮಾದಿಗರ ಶಾಪ ತಟ್ಟಿದ್ರೆ, ಮಾತಂಗಿ ಶಾಪ ತಟ್ಟಿದ್ರೆ ನಿಮ್ಮ ಪಕ್ಷ ಸರ್ವನಾಶ ಆಗ್ತದೆ. ಇದು ಸಿದ್ದರಾಮಯ್ಯ ಅವರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಯಾಕಂದ್ರೆ ಹಲವಾರು ಸಲ ನಾನು ಸಿದ್ದರಾಮಯ್ಯ ಅವರ ಜೊತೆಲಿ ಮಾತನಾಡಿದ್ದೀನಿ, ನಾನೇ ಮಾಡೋಣ ಅಂತ ಹೇಳ್ತಾ ಇದ್ರೆ ಮಾಡಕ್ ಆಗ್ತಾ ಇಲ್ಲ. ಆದ್ರೆ ಇವ್ರಿಗೆ ಅಡ್ಡಿಪಡಿಸ್ತಾರೆ ಅಂತ ನಿಮ್ಗೆ ತಾಕತ್ತು ದಮ್ಮಿದ್ರೆ ಮಾಡಿ ತೋರಿಸ್ರಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ. ಇಲ್ದೇ ಇದ್ರೆ ಮಾದಿಗರ ಓಟಿಗೆ ನಮ್ಮ ಏರಿಯಾಗೆ ಬರಬೇಡಿ. ನಿಮ್ಗೆ ನಾಚಿಕೆ ಮಾನ ಮರ್ಯಾದೆ, ನಿಮ್ಗೆ ಗೌರವ ಇದ್ರೆ ಈ ಒಂದು ಒಂದು ಒಳ ಮೀಸಲಾತಿ ಜಾರಿ ಮಾಡಿ ನಿಮ್ಮ ಗೌರವವನ್ನು ನಿಲ್ಲಿಸ್ಕೊಳ್ಳಿ. ನೀವು ಒಂದು ಹಯಂದ ನಾಯಕರಂತ ಹೇಳ್ಕೊಳ್ತಾ ಇದ್ದೀರಾ. ಹಯಂದ ನಾಯಕ ನಾಟಕ ಬುಟಾಟಿಕೆ ಕೆಲಸ. ಇವತ್ತು ನಮ್ಮ ಸಚಿವರುಗಳಿಗೆ ಏನು ಸ್ಥಾನಮಾನಗಳು ಕೊಟ್ಟಿದ್ದೀರಿ? ಮಾನ್ಯ ಹಿರಿಯ ಸಚಿವರಾದಂತ ಕೆ ಎಚ್ ಮುನಿಯಪ್ಪ ಸಾಹೇಬರಿಗೆ ಆಹಾರ ಸಚಿವರು ಕೊಟ್ಟು ಎಲ್ಲಿ ಆಗ್ತದ್ರಿ ಅಭಿವೃದ್ಧಿ ಕೆಲಸ? ಇನ್ನೊಬ್ಬ ಆರ್ ಬಿ ತಿಮ್ಮಾಪುರ ಅವರಿಗೆ ಒಂದು ಏನು ಅಬಕಾರಿ ಇಲಾಖೆ ಕೊಟ್ಟು ಆ ಕೆಲಸ ಕೆಲಸ ಬರ್ಲಾರಂತ ಖಾತೆಗಳನ್ನ ಕೊಟ್ಟು ಇವತ್ತು ಮಾದಿಗರನ್ನ ತುಳಿಯುವಂತ ಪಕ್ಷ ಯಾವ್ದಾದಿದ್ರೆ ಅದು ಕಾಂಗ್ರೆಸ್ ಪಕ್ಷ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ ಬಂಧುಗಳೇ. ಕಳೆದ ಬಿಜೆಪಿ ಸರ್ಕಾರ ನಮಗೆ ಹಲವಾರು ಒಳ್ಳೆ ಖಾತೆಗಳನ್ನು ಕೊಟ್ಟು ಕಾರಜೋಳ ಸಾಹೇಬರಿಗೆ ಉಪಮುಖ್ಯಮಂತ್ರಿ ಸ್ಥಾನ ಕೊಟ್ಟರು, ಲೋಕೋಪಾಗಿ ಸಚಿವ ಸ್ಥಾನ ಕೊಟ್ಟರು. ಆದ್ರೆ ಕಾಂಗ್ರೆಸ್ ಬಿಜೆಪಿ ಎರಡು ಪಕ್ಷದಲ್ಲಿ ನೋಡಿದ್ರೆ ಮಾದಿಗರಿಗೆ ಮೋಸ ಮಾಡುವಂತ ಪಕ್ಷ ಅದು ಕಾಂಗ್ರೆಸ್ ಪಕ್ಷ. ನಾವು ನಿರ್ಭಯವಾಗಿ ಹೇಳ್ತೀವಿ ಇವತ್ತು. ಅದಕ್ಕಾಗಿ ನಾವೆಲ್ಲ ಮಾದಿಗ ಸಮುದಾಯದ ಬಂಧುಗಳು ಇವತ್ತು ಬಿಜೆಪಿ ಪರವಾಗಿ ನಿಲ್ತಾ ಇದೀವಿ. ಬಿಜೆಪಿ ಪಕ್ಷ ನಮ್ಮ ಪ ನಮ್ಮದಂತ ಹೇಳ್ತಾ ಇಲ್ಲ, ಯಾವ ಪಕ್ಷ ನಮ್ಮ ಪರವಾಗಿ ಕೆಲಸ ಮಾಡ್ತದೆ. ಬಿಜೆಪಿ ಪಕ್ಷ ಸನ್ಮಾನ್ಯ ಈ ದೇಶದ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿ ಅವರು ಅವರ ಮಾತಿನ ಮೇಲೆ ವಿಶ್ವರೂಪ ಬಂದು ಮಾದಿಗರಿಗೆ ಮಂದಕೃಷ್ಣ ಮಾದಿಗಣ್ಣವರಿಗೆ ಮಾತು ಕೊಟ್ಟದ ನಂತರನೇ ಇವತ್ತು ಎಸ್ ಸಿ ವರ್ಗೀಕರಣ ಆಯಾ ರಾಜ್ಯಗಳಿಗೆ ಮಾಡ್ಕೊಳ್ಳಕ್ಕೆ ಅನುಕೂಲ ಆಯ್ತು. ಇಲ್ಲದೆ ಇದ್ರೆ ಈ ಕಾಂಗ್ರೆಸ್ ಸರ್ಕಾರ ಎಪ್ಪತ್ತೈದು ವರ್ಷಗಳ ಕಾಲ ಆಡಳಿತ ಮಾಡಿದ್ರು ಕೂಡ ಮಾದಿಗರಿಗೆ ಪ್ರತ್ಯೇಕವಾಗಿ ವೋಟ್ ಬ್ಯಾಂಕ್ ಮಾಡಿಕೊಂಡು ಮಾದಿಗರಿಗೆ ತುಳಿಯುವಂತ ಪಕ್ಷ ಅದು ಕಾಂಗ್ರೆಸ್ ಪಕ್ಷ ಅಂತ ಹೇಳಲಿಕ್ಕೆ ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ಇವತ್ತು ನಾವು ಅನಿರ್ದಿಷ್ಟ ಉಪವಾಸ ಸತ್ಯಾಗ್ರಹವನ್ನು ಮಾನ್ಯ ಮುಖ್ಯಮಂತ್ರಿ ಸಾಹೇಬರೇ, ನಾಳೆ ನಡೆಯುವಂತಹ ಬಜೆಟ್ ಸೆಷನ್ ನಲ್ಲಿ ನೀವು ಏನಾದರೂ S C P T S P ಹಣವನ್ನು ಬೇರೆ ಕಾರ್ಯಕ್ರಮಗಳು ಬಳಸ್ಕೊಂಡ್ರೆ ನಿಮ್ಮ ವಿರುದ್ಧ ದಂಗೆ ಹೇಳ್ತೀವಿ, ನಿಮ್ಮ ವಿರುದ್ಧನೇ ಪ್ರತಿಭಟನೆ ಮಾಡ್ತೀವಿ, ನಿಮ್ಮ ವಿರುದ್ಧನೇ ಪೊಲೀಸ್ ಮಧ್ಯದಲ್ಲಿ ನಮಗೂ ನಿಮಗೂ ಯುದ್ಧ ನಡೀತದೆ. ಇದು ಮಾದಿಗರ ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ. ಹಾಗೇನೆ ಕೂಡಲೇ ಎಸ್ ಸಿ ವರ್ಗೀಕರಣ ಕೂಡ ಜಾರಿ ಮಾಡಲೇಬೇಕು. ಈಗ ನಾಗಮೋಹನ್ ದಾಸ್ ಅವ್ರನ್ನ ಹಠಾವ್ ಮಾಡ್ತಾ ಇದೀವಿ. ನಾಗಮೋಹನ್ ದಾಸ್ ಅವ್ರನ್ನ ನಾವು ಎಲ್ಲಿ ಕೇಳಿಲ್ಲ. ನೀವು ನಾಗಮೋಹನ್ ದಾಸ್ ಅವರ ಆಯೋಗ ರಚನೆ ಮಾಡಂತ ಕೇಳಿದ್ವಿ ಮುಖ್ಯಮಂತ್ರಿ ಸಾಹೇಬ್ರೆ. ಕಾಟಾಚಾರಕ್ಕೆ ಬಂದಿದ್ದಾನೆ ಅಪ್ಪ, ದತ್ತಾಂಶ ಕಲೆಕ್ಟ್ ಯಾಕೆ ಬರಕ್ಕಾಗ್ಲಿಲ್ಲ? ಎರಡು ತಿಂಗಳು ನೀವು ಆಫೀಸಲ್ಲಿ ಕೂತ್ಕೊಂಡು ಒಂದ್ ತಿಂಗಳ ಕಾಲ ಎಲ್ಲ ಕೊಡ್ರಪ್ಪ, ಮನೆ ಪತ್ರ ಕೊಡ್ರಪ್ಪ, ನಿಮ್ಮಲ್ಲಿ ಏನಿದೆ ಕೊಡ್ರಪ್ಪ, ನಮ್ಮ ಹತ್ರ ಏನಿದೆ ಕೊಡ್ಲಿಕ್ಕೆ ಅಂದ್ರೆ ನಿಮ್ಗೆ ಏನಿದೆ ನೈತಿಕತೆ ನೀವು ಕೂತ್ಕೊಳ್ಳಕ್ಕೆ? ಅದಕ್ಕೆ ನಿಮ್ಮನ್ನ ಹಠಾವ್ ಮಾಡ್ಬೇಕು. ನೀವು ನಾಗಮೋಹನ್ ದಾಸನ ನಾವು ಕೇಳಿಲ್ಲ, ನೀವು ಸ್ವಾರ್ಥಕ್ಕೆ ಹಾಕು ಹಾಕೊಂಡಿದ್ದೀರಾ, ಸ್ವಾರ್ಥಕ್ಕಾಗಿ ನೇಮಿಸಿದ್ದೀರಾ. ಇದು ನಾವು ತೀವ್ರ ಖಂಡಿಸ್ತಾ ಇದ್ದೀವಿ. ನಾಗಮೋಹನ್ ದಾಸ್ ನಮ್ಗೆ ಅವಶ್ಯಕತೆ ಇಲ್ಲ, ಒನ್ ಮ್ಯಾನ್ ಕಮಿಷನ್ ನಮ್ಗೆ ಅವಶ್ಯಕತೆ ಇಲ್ಲ. ಇವತ್ತು ಮಾದಿಗ ದಂಡವರು ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ಪ್ರತ್ಯೇಕವಾಗಿ ಪ್ರತ್ಯೇಕವಾಗಿ ಒಳ ಮೀಸಲಾತಿ ಜಾರಿ ಮಾಡಲಿಕ್ಕೆ ಈಗಾಗಲೇ ಅಂಕೆ ಸಂಖ್ಯೆ ಆಧಾರದ ಮೇಲಿದೆ. ಸದಾಶಿವ ಆಯೋಗದ ವರದಿ ಕೊಟ್ಟಂತ ವರದಿ ಇದೆ, ಮಹಾದೇವ ಸ್ವಾಮಿ ಉಪಸಮಿತಿ ಕೊಟ್ಟಂತ ವರದಿ ಇದೆ. ವರದಿ ಆಧಾರದ ಮೇಲೆ ನಮ್ಗೆ ವರ್ಗೀಕರಣ ಮಾಡಿ. ಮಾಡದೇ ಇದ್ದ ಪಕ್ಷದಲ್ಲೇ ನಿಮ್ಮ ವಿರುದ್ಧ ದಂಗೆ ಹೇಳ್ತೇವೆ. ನಿಮ್ಮ ಕಾಂಗ್ರೆಸ್ ಸರ್ಕಾರ ಇದನ್ನ ದೊಡ್ಡ ಮಟ್ಟದಲ್ಲಿ ದಂಗೆ ಹೇಳಿ ನಮ್ಮ ಹಕ್ಕನ್ನು ಪಡ್ಕೊಳ್ಳಿಕ್ಕೆ ನಾವು ಮುಂದಾಗ್ತಾ ಇದೀವಿ ಬಂಧುಗಳೇ. ಹಾಗಾಗಿ ಇವತ್ತು ನಾವು ಈ ಆಕ್ರೋಶದಿಂದ ಮಾತನಾಡಕ್ಕೆ ಒಂದೇ ಒಂದು ಕಾರಣ, ಈಗಾಗಲೇ ನಮ್ಮ ನಾಯಕರುಗಳು ನಮ್ಮ ನಾಯಕರುಗಳು ಹನ್ನೆರಡರಿಂದ ಇಪ್ಪತ್ತು ಜನ ನಾಯಕರುಗಳು ಪ್ರಾಣ ತ್ಯಾಗವನ್ನು ಮಾಡಿದ್ದಾರೆ, ಪ್ರಾಣವನ್ನು ಬಿಟ್ಟಿದ್ದಾರೆ. ಬೆಳಗಾವಿ ಅಧಿವೇಶನಕ್ಕೆ ಬರುವಂತಹ ಸಂದರ್ಭದಲ್ಲಿ, ಹುಬ್ಳಿ ಸಮಾವೇಶಕ್ಕೆ ಬರುವಂತಹ ಸಂದರ್ಭದಲ್ಲಿ ಎರಡ್ ಸಾವಿರದ ಹದಿನಾರರಲ್ಲಿ ನಮ್ಮ ಸಮುದಾಯದ ನಾಯಕರುಗಳು ಸತ್ತೋಗಿದ್ದಾರೆ. ಅವರ ಅವರ ಆತ್ಮಕ್ಕೆ ಶಾಂತಿ ಸಿಗ್ಬೇಕು. ಹಾಗಾಗಿ ಈಗ ಅವರ ಮುಂದೆ ಇಟ್ಕೊಂಡು ನಾವು ಹೋರಾಟ ಮಾಡ್ತಾ ಇದ್ದೀವಿ. ಹಾಗೆ ನಮ್ಮ ಆಂಧ್ರದಲ್ಲಿರುವಂತಹ ಅಣ್ಣ ತಮ್ಮಂದ್ರು ಸತ್ತೋಗಿದ್ದಾರೆ, ಬೆಂಕಿಯಲ್ಲಿ ಸುಟ್ಕೊಂಡು ಸತ್ತೋಗಿದ್ದಾರೆ. ಅದಕ್ಕಾಗಿ ಈ ಸಮಾಜಕ್ಕೆ ನ್ಯಾಯ ಸಿಗುವವರೆಗೂ ಈ ಹೋರಾಟ ನಿಲ್ಲುವುದಿಲ್ಲ. ಹಾಗಾಗಿ ನಾವು ನಮ್ಮ ಹೋರಾಟ ತೀವ್ರಗೊಳಿಸಿ ದಿನಗಳಲ್ಲಿ, ಮುಂದಿನ ದಿನಗಳಲ್ಲಿ. ಇವತ್ತು ನಮಗೆ ಒಂದು ದಿನ ಪರ್ಮಿಷನ್ ಕೊಟ್ಟಿರ್ಬೋದು ಸ್ವಾಮಿ, ಹತ್ತು ದಿನಗಳ ಸೆಷನ್ ಮುಗಿಯವರೆಗೂ ಕೂತ್ಕೊಳ್ತೀವಿ.
ಹತ್ತು ದಿನಗಳ ಸೆಷನ್ ಮುಗಿಯುವವರೆಗೂ ಕೂತ್ಕೊಳ್ತೀವಿ. ನಮ್ಮ ಏಕೈಕ ಬೇಡಿಕೆ ಒಳ ಮೀಸಲಾತಿ ಜಾರಿ ಆಗಬೇಕು ಮತ್ತು ಬ್ಯಾಕ್ಲಾಗ್ ಉದ್ಯೋಗಗಳು ತುಂಬಬಾರ್ದು ಮತ್ತು ಟಿ ಎಸ್ ಪಿ ಹಣವನ್ನು ಕೂಡ ಬೇರೆ ಖಾತೆಗಳಿಗೆ, ಗ್ಯಾರಂಟಿಗಳಿಗೆ ಬಳಸ್ಕೊಳ್ಬಾರ್ದು ಅಂತೇಳಿ ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಎಲ್ರಿಗೂ ಜೈ ಭೀಮ್, ಜೈ ಮಂದಕೃಷ್ಣಣ್ಣ. ಈ ಹೋರಾಟ ನ್ಯಾಯಯುತವಾಗಿ ಶಾಂತಿಯುತದಿಂದ ಹೋರಾಟ ಮಾಡ್ತಾ ಇದ್ದೀವಿ. ಇನ್ನು ಮುಂದೆ ಕ್ರಾಂತಿಕರ ಹೋರಾಟಕ್ಕೆ ಇಳಿಬೇಕಾಗ್ತದೆ. ಎಲ್ರಿಗೂ ನಮಸ್ಕಾರ. ನಮ್ಮ.